Welcome to Payana. Parking fees ಇಲ್ಲ. ಇದೇ ನಮ್ಮ ಪಯಣ car museum. ಬನ್ನಿ ಒಳಗಡೆ ಹೇಗಿದೆ ನೋಡೋಣ.
There was a mastermind behind all this.
ಇದು ಫ್ರಂಟ್ ವ್ಯೂ ಮಾತ್ರ ಹಂಗ್ ಕಾಣಿಸುತ್ತೆ ಟೈರ್ ತರ, ಹಿಂದೆಗಡೆ ಎಲ್ಲ ಮಾಮೂಲಿ ನಾರ್ಮಲ್ ಆಗಿ. ಇಲ್ಲಿ ಏನು ಹಾಕೋರ್ಕೊಳೋ ಪ್ರತಿ ವ್ಯಕ್ತಿಗೆ ಟಿಕೆಟ್ ದರ 50.
50 ರೂಪಾಯಿ.
ಮ್ಯೂಸಿಯಂ ಆವರಣದಲ್ಲಿ ಕ್ಯಾಮ್ರಾ ಬಳಕೆಗೆ ಚೂರು ಶುಲ್ಕ 100 ರೂಪಾಯಿ ಅಂತೆ.
ಮ್ಯೂಸಿಯಂ ಆವರಣದಲ್ಲಿ ಕ್ಯಾಮ್ರಾ ಬಳಕೆ ಚೂರು. ಓ
100 ರೂಪಾಯಿ ಕೊಟ್ಟು ವಿಡಿಯೋ ಮಾಡಲ್ಲ ನಾನು. ನೀವೇನಾದ್ರೂ ಕ್ಯಾಮ್ರಾ ಯೂಸ್ ಮಾಡ್ತೀನಿ ಅಂದ್ರೆ ಮೊಬೈಲ್ ಬಿಟ್ಟು 100 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕು. ವೀರೇಂದ್ರ ಹೆಗ್ಡೆ ಅವರದ್ದು ಕಾರ್ ಇಟ್ಟಿದ್ದಾರೆ.
ಇವ್ರು ಏನೋ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ.
ಇಲ್ಲೂ ವೆಯ್ಟ್ ರಿಡಕ್ಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಇದು, ಆಮೇಲೆ ಹಿಂಗೆ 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 ಹಿಂಗೆ. ಹಳೇದೇನಾ ಇದು, ಏನು ಹೊಸದ ಅಂತ ಮಾಡಿ ಇಲ್ಲ, ಹಳೇದೇ ಅನ್ಸುತ್ತೆ. ಪೇಂಟ್ ಎಲ್ಲ ಮಾಡಿದ್ದಾರೆ. ತಗೊಂಡ್ ಹೋಗ್ಬಿಟ್ರೆ ರೋಡ್ಗೆ ನೀನು ಎಲ್ಲಾರ್ ಕಣ್ಣು ನಿನ್ ಮೇಲೆ, ಗಾಡಿ ಮೇಲೆ, ನಿನ್ ಮೇಲಲ್ಲ.
ಗಾಡಿ ಮೇಲೆ, ಆ ಗಾಡಿ ಮೇಲೆ ಬಂದ್ಮೇಲೆ ನಮ್ಮ ಮೇಲೆ ಬಂದೇ ಬರುತ್ತೆ, ನಮ್ಮ ಇಷ್ಟಪಟ್ಟೆ ಪಡ್ತಾರೆ.
ನಿಮ್ಗೆ ಒಂದು ಸಖತ್ತಾಗಿರೋ ಗಾಡಿ ತೋರಿಸು. ಉಪೇಂದ್ರ ರಕ್ತ ಕಣ್ಣೀರು ಮೂವಿಲಿ ಇದೆಯಲ್ಲ, ಡೇಂಜರ್ ಅಂತ ಫಾರಿನರ್ ಬರ್ತಾನೆ, ಇದು ಸಖತ್ತಾಗಿದೆ.
ಹೌದಾ? ಇದು Rolls Royce 100 years, ಹಾಂ, 20 years celebrating.
Rolls ರಾಯ್ಸಾ? ಹ್ಞೂ ಗುರು,
ಅಂದರೆ when they were in 20 years celebrating this car ಅಂತ.
1904 ಅಲ್ಲಿ ಬಂದಿರೋದು.
ಇಲ್ಲಿ 1904, 1924 ಕಾರು. ಕಾರ್ ಫ್ರೀಕ್ಸ್ ಇದ್ರೆ, ಕಾರ್ ಬಗ್ಗೆ ಎಂಥೂಸಿಯಾಸ್ಟಿಕ್ ಆಗಿ ಅವ್ರಿಗೇನಾರು ಇಂಟ್ರೆಸ್ಟ್ ಇದ್ರೆ,
ಏನಿಲ್ಲ, ಯಾರು ಬೇಕಾದ್ರೂ ಬಂದು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ಯಾರ ಹತ್ರನಾದ್ರೂ ಕಲೆಕ್ಷನ್ಸ್ ಇದ್ರೆ ಅವ್ರು ತಂದು ಇಲ್ಲಿ ಕೊಟ್ಟಿರೋದು.
ಹೌದಾ?
ಅಲ್ಲಿ ಹಾಕಿದಾರೆ ನೋಡು, collected by, presented by, ಹಾಂ, ಕಲೆಕ್ಟೆಡ್ ಬೈ ಅವ್ರದ್ದಿದೆ.
Veerendra Heggade. ಈಚೆ ಒಂದು ಕಾರ್ ಇದೆ ಅವ್ರ ಹತ್ರ, ಅವ್ರದ್ದು.
ಅಂದರೆ ಹಳೆ ಕಾರು ಯಾರ ಹತ್ರನೂ ಕೊಟ್ಟಿದ್ದಾರೆ ನೋಡು, presented by
Okay okay, Rajareddy, Bangalore.
Rajareddy, Bangalore.
ನಂದು ಕಾರ್ ಇದೆ ಒಂದು ಬ್ರೆಜಾ, ಹಿಡ್ಕೊಳ್ತಾರ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅದಿನ್ನೊಂದು 50 ವರ್ಷ ಆದಮೇಲೆ ಕೊಟ್ಟರೆ ಇಸ್ಕೊಂತಾರೆ.
ಇದು ವೀರೇಂದ್ರ ಹೆಗ್ಗಡೆ ಅವ್ರದ್ದೆ.
ಕಲೆಕ್ಟೆಡ್ ಬೈ ಅವರು ಎಷ್ಟು ಕಾರ್ ಎಂಥೂಸಿಯಾಸ್ಟಿಕ್ ಆಗಿರುತ್ತೆ ಅಂತ ಇಲ್ಲಿ ಗೊತ್ತಾಗುತ್ತೆ.
ಹಾ,
Skoda Popular 420 Roadster,
ಇದು ನೋಡು, I catching, ಸಖತ್ತಾಗಿದೆ.
Luna,
Luna Yamaha ಇನ್ನೂ ಇಟ್ಟಿರ್ತಾರೆ, ನೋಡಿರ್ತೀರಾ ಬೇಜಾನು.
Luna Yamaha Luna,
ಏ ಯಮಹ ಲೂನಾದ ಗೊತ್ತಿಲ್ಲ, ಅವೆಲ್ಲ company ಎಲ್ಲ ಗೊತ್ತಿಲ್ಲ, ಬೈಕ್ಸ್ ನೋಡಿದೀವಿ.
Luna Yamaha but RX ಅಂತೂ ಯಮಹದ ಗೊತ್ತು.
ರಾಜ್ದೂತು ಸಖತ್ತಾಗಿದೆ. ಇದು ಹೆಂಗಿದೆ ಹಂಗೆ ಇಟ್ಟಿದ್ದಾರೆ, ಪೇಂಟ್ ರೀಪೇಂಟ್ ಏನು ಮಾಡ್ದಲ್ಲೇನೆ. ಡೀಸೆಲ್ ಇಂಜಿನ್ ಅನ್ಸುತ್ತೆ ಕಣೋದು, ಡೀಸೆಲ್ ಇಂಜಿನ್ ಅನ್ಸುತ್ತೆ ಅದು ಮೋಸ್ಟ್ಲಿ. ಇದು ಆಲ್ಮೋಸ್ಟ್ ಬೈಕ್ಸ್ ಎಲ್ಲ ನೋಡಿರ್ತೀರಾ, ಕಾರು ನೋಡ್ಬೇಕು ಅಂದ್ರೆ ಬನ್ನಿ, ಸಖತ್ತಾಗಿದೆ.
ಸಿಲಿಂಡರ್
ಚೆನ್ನಾಗಿ ಇವರು ಇಡೀ ಇಂಡಿಯಾದಲ್ಲೇ ಕಲೆಕ್ಟ್ ಮಾಡಿದಾರೆ ಕಣೋ ಇವರು. ಒಂದು 50% ಇಡೀ ಇಂಡಿಯಾ ಕಲೆಕ್ಟ್ ಮಾಡಿದ್ರೆ ವೀರೇಂದ್ರ ಹೆಗ್ಡೆ ಅವರಿಂದನೇ ಒಂದು 50 ಎಲ್ಲ ಇವ್ರದೇ ಅನ್ಸುತ್ತೆ ಕಣೋ. ಈ ಪಯಣ ಅಂತ ತೆಗ್ದ್ಬಿಟ್ಟು ವೀರೇಂದ್ರ ಹೆಗ್ಡೆ ಕಾರ್ಸ್ ಅಂತ ಹಾಕೋ ಕೇಳೋ.
ನಾವು ನೋಡೋದ್ರಲ್ಲಿ ಆಲ್ಮೋಸ್ಟ್ 90% ಅವ್ರದ್ದು
ಎಲ್ಲ ಬಂದ್ ಇಲ್ಲಿ ಬೋರ್ಡ್ ನೋಡಿದ್ರೆ ಎಲ್ಲ ಅವ್ರದ್ದು. ಇನ್ ಯಾವ ರೇಂಜ್ಗೆ ಕಾರ್ ಲವರ್ಸ್ ಆಗಿದ್ರು ಅವರು.
ಇದೇ. ಅದು ಬೇರೆ. ವೀರೇಂದ್ರ ಹೆಗ್ಗಡೆ ಅಂದರೆ ಅವ್ರ ತಂದೆಯವರೆಲ್ಲ ಇದ್ರ, ಅವ್ರಿಗೆ ಕೊಡು, ಇವ್ರದ್ದು ಕಲೆಕ್ಟ್ ಮಾಡಕ್ಕೆ ದುಡ್ಡಿತ್ತು ಇವ್ರ ಹತ್ರ, ಜಾಸ್ತಿ ತಗೊಂತಾ ಇದ್ರು ಅವಾಗ. ಆ ಕಡೆ ನೋಡ್ಕೊ ಬನ್ನಿ,
ನಮ್ ಸುಜಾತದವರು ಬ್ಯಾಂಗ್ಳೂರಿಂದ ಕೊಟ್ಟಿದ್ದಾರೆ. ಮೇಲೇನಿಲ್ಲ, ನೀವು ಕೆಳಗಡೆ ಹೋಗ್ಬೋದು. ಕೆಳಗಡೆ ಇನ್ನೂ ಕಾರ್ಸ್ ಅಂಡ್ ಬೈಕ್ಸ್ ಇದೆ, ಇನ್ನೂ ನಾವು ನೋಡೋದು ಬಾಕಿ ಇದೆ. ನೆಕ್ಸ್ಟ್ ನಿಮ್ಗೊಂದು ಕಾರ್ ತೋರಿಸ್ತೀನಿ. ಇದೆಲ್ಲ ಇದು ಓಕೆ, ಚೆನ್ನಾಗಿದೆ. ಲಕ್ಸುರಿ ಈಗಿನ ರೋಲ್ಸ್ ರಾಯ್ಸ್ ಏನಿಲ್ಲ ಅನ್ಕೊಳ್ಳಿ, ಲಕ್ಸುರಿ ಇದ್ರ ಮುಂದೆ. 3 2 1. ಏನ್ರಿ ಕಾರ್ ಇದು, ಯಪ್ಪ, ಸೈಕ್ ಮೇಲ್ ಸೈಕ್ ಮಾತ್ರ. ಲೋ, ಏನ್ ಲೆಂತ್ ಇದೆ, ಒಂದ್ 20 ಅಡಿ ಇರ್ಬೋದಾ ಇದು?
ಮುಂಬೈಯಲ್ಲಿ ಯಾರೋ ಇದಾರಲ್ಲ ಅವರು.
ಮುಂಬೈಯಿಂದ ಬಂದಿದೆ ಇದು ಬೆಂಗಳೂರಿಗೆ. ನೆಕ್ಸ್ಟ್ ಲೆವೆಲ್ ಆಗಿದೆ ಮಾತ್ರ.
4000 cc around, 3859 cc.
ಹೆಂಗಿದೆ ನೋಡು ಇದು, ಒಪ್ಪೋ, ಈ ಕಾರ್ಗೋಸ್ಕರನೇ ನೀವು 50 ರೂಪಾಯಿ ಕೊಟ್ಟು ಇಲ್ಲಿ ಬರ್ಬೋದು ನೋಡಕ್ಕೆ.
Sofa ಇದ್ದಂಗೆ ಐತೆ.
ರಜನಿಕಾಂತ್ ಎಲ್ಲ ಕೂತಿದ್ರಲ್ಲ ಕಾರ್ ಮೇಲೆ ಅಲ್ಲಿ.
ಹಾಂ, ಅದೇ ಅಲ್ಲಿ ಆನ್ ಅಮೆರಿಕನ್ ಕ್ಲಾಸಿಕ್ ಅದು ಯಾವುದೋ ಮೂವಿಲೆಲ್ಲ ಬಳಸಿದಾರಂತಲ್ಲ, ಆ ಮೂವಿಲಿ ಬಳಸಿರೋದೆಲ್ಲ ಫೋಟೋಗಳಿದೆಯಲ್ಲ.
ರಜನಿಕಾಂತ್ ಯೂಸ್ ಮಾಡಿದ್ದಾರೆ ಯಾವ್ದೋ ಮೂವಿಲಿ.
Ted Baker champion.
CV Raman ಅವ್ರದ್ದು ಕಣೋ ಇದು.
CV Raman sir, doctor CV Raman sir.
Wow, Doctor CV Raman sir ಅವ್ರು ಯೂಸ್ ಮಾಡಿರೋ ಕಾರು. ಕೆಳಗಡೆ ಇದೆ, ಕೆಳಗಡೆ ಬೈಕ್ಸ್ ಇದೆ. ಇನ್ನು ಯಾರ್ಯಾರು ನೋಡಿಲ್ಲ, please visit this place. Entry fees 50 ರೂಪಾಯಿ. ನೀವೇನಾದರೂ ಕ್ಯಾಮ್ರಾ ಯೂಸ್ ಮಾಡ್ತೀರಾ ಅಂದ್ರೆ 100 ರುಪೀಸ್ ಚಾರ್ಜ್ ಮಾಡ್ತೀವಿ. ಇಲ್ಲಿ ಕೆಳಗಡೆ ಸ್ವಲ್ಪ ಬಂದ್ರೆ you can see ಸ್ವಲ್ಪ ಮಾಡರ್ನ್ ಕಾರ್ಸ್.
ಅಲ್ಲ, ಮರದಿಂದ ಮಾಡಿದ್ದಾರೆ ಅಂತ ಅಲ್ವಾ?
ಮರದ್ದು ಡಿಸೈನ್ ಎಲ್ಲ, ಇಂಟೀರಿಯರ್ಸ್ ಎಲ್ಲ ಫುಲ್ ವುಡ್ಡೇ ಇದು. ನೀವು ಇಷ್ಟೊತ್ತವರೆಗೂ ನೋಡಿದ ಕಾರೆಲ್ಲ ಒಂದು ತೂಕ ಆದ್ರೆ ಈ ಇಡೀ ಒಂದು ಇಡೀ ಶೋರೂಮ್ ನ ಒಂದು ತಿಲಕ, ಒಂದು ಕ್ರೌನ್ ಅಂತಾನೆ ಹೇಳ್ಬೋದು ಈ ಕಾರು.
ಅದು
ವೇಟ್ ಅ ಮಿನಿಟ್, ಜನ ತುಂಬಿಕೊಂಡಿದ್ದಾರೆ. 3, 2, 1. Ton ton ton.
ಸಾಹಸ ಸಿಂಹ ವಿಷ್ಣುವರ್ಧನ್.
ಯೂಸ್ ಮಾಡಿರೋ car, manufactured in Japan, Nissan L18. ಹಳೆ ಮೂವೀಸಲ್ಲೆಲ್ಲ ಟ್ಯಾಕ್ಸಿ ನೋಡಿರ್ತೀರಲ್ಲ. ಓ, ಯಾವ್ದೋ ಗಾಡಿ ಇದು, ಫುಲ್ ನೋಡು ಹೆಂಗ್ ಪೇಂಟ್ ಮಾಡಿದ್ದಾರೆ.
ಏಯ್, ಫಸ್ಟ್ ಹಳ್ಳಿ ಮೇಷ್ಟ್ರು ಫಿಲಮ್ ಅಲ್ಲಿ ಇದೇ ಥರ ತಾನೆ ಸ್ವಲ್ಪ. ಹಳ್ಳಿ ಮೇಷ್ಟ್ರು ಫಿಲಮಲ್ಲಿ ಹಿಂದ್ಗಡೆ ಹಾಲ್ ಇರುತ್ತೆ ಗೊತ್ತಾ, ಆ ಥರ ಡಿಸೈನ್.
ಆಗೋಗಿದ್ದಕ್ಕೆಲ್ಲ ಉತ್ತರ ಹೇಳೋ ಕೆಲ್ಸ ನಮ್ದಲ್ಲ, ಹತ್ತೋ ವ್ಯಾನು.
ಹಳೆ ಫಿಲಮಲ್ಲೆಲ್ಲ ನೋಡಿರ್ತೀರಲ್ಲ ಲಾಕರ್, ಒಂದ್ 5 ಜನ ಸೇರಿದ್ರೆ ಎತ್ಕೊಂಡು ಹೋಗಲ್ಲ, ಅಷ್ಟು ವೆಯ್ಟ್ ಇದೆ ಇದು. ಜಂಬೂ ಸವಾರಿ ಎಲ್ಲ ನಡೆಯುತ್ತಲ್ಲ, ಅವಾಗ ಮಾಡಿರೋ ಪೇಂಟಿಂಗ್ಸ್ ಇದು.
ಮೈಸೂರಲ್ಲೂ ನೋಡ್ಬೋದು ಇದು ಪಿಕ್ಚರ್.
500 ವರ್ಷದ ಹಳೆ ವಿಗ್ರಹ ಅದು ತಲೆ ಇದು. ಡೀಟೇಲಿಂಗ್ ನೋಡಿ ಅವಾಗ್ಲೇ ಯಾವ ತರ ಇದೆ.
500 ವರ್ಷದ ಹಳೆ ನೋಡಿ ಇಲ್ಲಿ, 1200 ವರ್ಷದ ಹಳೇದು.
1200 ವರ್ಷದ 8th century ಇದು.
8C. ಹಾಂ, ನೋಡು ಫಿನಿಶಿಂಗ್ ನೋಡಿ ಎಲ್ಲ ಹೆಂಗ್ ಕೊಟ್ಟಿದ್ದಾರೆ ಅಂತ.
ಅದೇ ನೋಡು ಯಾವ ರೇಂಜ್ ಕೊಟ್ಟಿದ್ದಾರೆ ಫಿನಿಶಿಂಗು. 8th ಸೆಂಚುರಿದು ಇದೆಯಲ್ಲ ಗುರು ಇದೆಲ್ಲ ನೋಡು, ಡೀಟೈಲಿಂಗ್ ನೋಡು, ಫೇಸ್ ಡೀಟೈಲಿಂಗು. ಇದಿಷ್ಟು ಮ್ಯೂಸಿಯಂ, ಇಲ್ಲಿಂದ ಎಕ್ಸಿಟ್ ನಮ್ಗೆ. ಇದಿಷ್ಟು ಈ ವಿಡಿಯೋ ಆಗಿತ್ತು. ಹೇಗಿತ್ತು? ಇಷ್ಟ ಆದ್ರೆ ಒಂದು ಸಣ್ಣ ಪ್ರಯತ್ನ ಈ ಮ್ಯೂಸಿಯಂ ತೋರ್ಸೋಕೆ ನಮ್ಮ ಕಡೆಯಿಂದ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಒಂದಿಗೆ ಬರ್ತೀನಿ ಇನ್ನು ಮುಂದಿನ ವ್ಲಾಗ್ಸಲ್ಲಿ. Tata, bye bye, signing off from SVGOWDA VLOGS. See you next vlog. Tata.
ಜಿಂಗಾಲೆ ಅದು ಸಿಕ್ಕಾಪಟ್ಟೆ ಝೂಮ್ ಮಾಡು.
ಝೂಮ್ ಇಲ್ಲ, 1% ಐತೆ ಅಷ್ಟೆ. ಬಾಯ್ ಬಾಯ್.